ಅಯ್ಯಪ್ಪ, ನಂಗಂಟ್ರು ಸಾಕಾಟ್ಲ ಯಪ್ಪ. ಬಂಡ್ಯಾಗ ಕಟ್ಕುಂ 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 ಅಂತ ಬರತ್ಲಿಗೆ ನಮ್ಮ ಮೈ ಕೈ ಎಲ್ಲ ಹಣ್ಣಗಾಯಿ ನೀರ್ಗಾಯಿ ಆಗೋಟು. ಅವಳವಳು ಬಿಂಬಲಿ, ನಾ ಏನು ಹೇಳಿ ಯಪ್ಪ, ಈಕಿನಾರ ಕರಿಯಪ್ಪ ಯಪ್ಪ ಅಯ್ಯಪ್ಪ.
ನಿರ್ಮಲಾ, ನಿರ್ಮಲಾ.
ಅಯ್ಯಯ್ಯ, ಇವಕ್ಕೇನ ಯಾವ ಹೊರಗೆ ಬರೋಲ್ವಲ್ಲ. ನಾನು ನೋಡಿ ಎಂಟನ್ ನೀರು ಹಿಡ್ಕಾಗಟ್ಟೆ. ಯವ್ವ, ಏನು ಮಾಡ್ತೀರವ್ವ ಯವ್ವ?
ಇದು ನನ್ನ ದರಿದ್ರ ಸೊಸಿ ಅಡ್ಗಿನ ಎರಡಕ್ಕೆ ಮಾಡಂದ್ರ ನಾಲ್ಕಕ್ಕೆ ಮಾಡತ್ತ, ನಾಲ್ಕಕ್ಕೆ ಮಾಡೋದನ್ನ 10ಕ್ಕೆ ಮಾಡತ್ತ. ಆಗಲೇ ಬಂದು ಯಾವ ನಿಲ್ಸಣಕ್ ನಿಂತ ಬಿಟ್ಟವು. ಏ, ಇನ್ನ ಅಡಿಗೆ ಮಾಡಿಲ್ಲ ನನ್ನ ಸೊಸಿ, ಮುಂದಕ್ಕೆ ಹೋಗ್ರಿ.
ಯವ್ವ, ನಾವು ನಿಡಿಷನರ್ ಅಲ್ಲ ಯವ್ವ, ಹೊರಗಡೆ ಬರ್ರಿ ಒಂದಿಟ್ಟ. ಅಯ್ಯ ನಿಮ್ಮ ನಿಮ್ಮ ಏ ನಿರ್ಮಲ.
ಓ, ನೀವಾ? ಬರ್ರಿ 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 ಬೀಗ್ರ. ಈ ಬಂದ್ರೇನ? ಅಲ್ಲ, ನಿಮಗೇನ ಆರಾಮಿಲ್ಲ ಅಂತಂದು ಹೇಳಿ ಕಳ್ಸಿದ್ರಿ, ಆರಾಮಾಗ್ಬಿಟ್ಟಿರನ? ಇಲ್ಲಿವರೆಗೂ ಬಂದ್ಬಿಟ್ಟಿರಲ್ಲ.
ಏನ್ ಲಾಶಿನ, ಇವ್ರಿಗೆ ನಾನು ಆರಾಮಾಗಡ ಬೇಕಾಗಿಲ್ಲ ಏನು? ಎಲ್ಲರೂ ಅದನ್ನ ಕೇಳ್ತಾರಲ್ಲ, ಏನ ಸತ್ತು ಶನಿಗಿಕ್ಕಿನ ಅಂತ ತಿಳ್ಕೊಂಡಿದ್ರೆ ಇವರು ಅವ್ರ.
ಹೌದ್ರಿ ಅಮ್ಮಾರ, ಆರಾಮದಿರಿ? ಆರಾಮ್ ಇದ್ದಿದ್ದಿಲ್ರಿ, ಈಗ ಆರಾಮ್ ಆಗ್ಯಾರ್ರಿ. ಮತ್ತೆ ನೀವು ಹೆಸ್ರು ಹೇಳಿ ಕಳ್ಸಿದ್ರು ನಿರ್ಮಲನ್ ಕಳಿಸ್ಲಿಲ್ಲಲ್ಲ, ಅದಕ್ಕೆ ನಮ್ಮ ಮೌನ ಜೀವ ತಡಿಲಾರ್ದ ಮಗಳು ನೋಡ್ಕೊಂಡು ಹೋದ್ರ ಆತಂತ ಬಂದಾರ. ನಿರ್ಮಲ ರೀ, ಏನ್ ಮಾಡತ್ತಳ್ರಿ?
ಓ ಹೌದಾ? ಹಾಂ, ಆತ ಆತ ಆತ. ಇದೇನು ಎಲ್ಲ ಕೈಪಲ್ಲೆ ಹಣ್ಣು ಹಂಪ್ಲ ನೀವು ತಂದಿದ್ದನ?
ಹ್ಞೂ ರೀ, ಅದ್ರಾಗ ಆ ಪುಟ್ಟ್ಯಾಗ ಇದು ಐತ್ರಿ, ಬುತ್ತಿ ಐತಿ, ಮತ್ತು ಅದ್ರಾಗ ಹಣ್ಣು ಹಂಪಲು ಮತ್ತು ಒಂದಿಷ್ಟು ಪಳಾರ ಅವೆಲ್ಲ ಅದಾವು. ನಾವ ತಂದಿದ್ದು. ಎಲ್ಲದಳ್ರಿ ನಿರ್ಮಲ?
ಅಯ್ಯಯ್ಯಪ್ಪ, ನಿಮ್ಮ ನಿರ್ಮಲ ಎಲ್ಲಾರ ಹೊಕ್ಕಾಳ? ಮೂರು ಹೊತ್ತು ಮನ್ಯಾಗ ನಾ ಉಂಬದು ಮಕ್ಕಳದು, ಉಂಬದು ಮಕ್ಕಳದು, ಮತ್ತೆ ಇನ್ನೇನು ಮಾಡೋದಿಲ್ಲಪ್ಪ. ಈ ಗೇಟ್ ಆಗೈತಿ, 3, 3:30, 4 ಗಂಟೆ ಆಕತೈತಿ. ಇನ್ನ ಮಧ್ಯಾಹ್ನದ ಅಡ್ಗಿ ನಿನ್ನ ತಂಗಿ ಕೈಲಿ ಮಾಡಕ್ ಆಗವಲ್ದು. ನಾನೇನಕ್ಕಿನ್ನ ನಿಮ್ಮ ಮನೆಗೆ ಊರಿಗೆ ಹೋಗಕ್ಕ ಬ್ಯಾಡ ಅಂದಿಲ್ಲ. ನಾನೇನಂತೀನಿ, ಹೊಕ್ಕಿ ಅಲ್ಲ, ಲಘು ಲಘು ಸರ ಸರ ಎದ್ದು ಅಡ್ಗಿ ಮಾಡಿ ಎಲ್ಲ ಚಂದಾಗ ಅಡ್ಗಿ ಮಾಡಿ ಹೊಂದಿಕೆಲ್ಲ ಇಟ್ಟು ನೀನು ಎಲ್ಲಾರ ಹೋಗವ ಅಂತೀನಿ. ನಿನ್ ತಂಗಿ ಹೇಳೋದ 8ಕ್ಕೆಪ್ಪ. ನಮ್ಮ ಊರಾಗ 8ಕ್ಕೆ ಎಲ್ಲರೂ ನಾಷ್ಟ ಮಾಡಿ ಹೊಲ್ದಾಗಿರ್ತಾರ. ನಿನ್ ತಂಗಿ ಹೇಳೋದು ಆಟತ್ತಿಗೆ, ಅಡ್ಗಿ ಮಾಡೋದು ನಾಷ್ಟ ಮಾಡೋದು 10ಕ್ಕೆ. 10ಕ್ಕೆ ಆಕಿ ಮಾಡಕ್ ಚಾಲೂ ಮಾಡ್ತಾಳ, 12ಕ್ಕೆ ನಾಷ್ಟ ಮಾಡೋದು ಮುಗಿತೈತಿ. ನಾವೆಲ್ಲರೂ 1ಕ್ಕೆ ನಾಷ್ಟ ಮಾಡ್ತೀವಿ. ಈಗ ಅಡಿಗೆ ಮಾಡಕ್ ಹತ್ತಾಳ, ಇನ್ನ ಆಕಿದ ಅಡಿಗೆ ಇಲ್ಲ ತಮ್ಮ. ಒಂದ್ ರೊಟ್ಟಿ ಬಡಿಯಾಕ ಒಂದ್ ತಾಸು ಮಾಡ್ತಾಳಪ್ಪ. ಮತ್ತ ನಾವರ ಏನು ಮಾಡೋನು? ನಾವ್ ಎಂದೂ ಆಕಿಗೆ ಎಲ್ಲೂ ಹೋಗಕ್ ಬ್ಯಾಡ ಅಂದಿಲ್ಲ. ಮನಿ ಸೊಸಿ ಮನ್ಯಾಗಿಂದ ಅಡಿಗೆ ಕೆಲಸ ಬಗ್ಸಿ ಮಾಡಿಟ್ಟು ಹೋಗು ಸರ ಸರ ಅಂದ್ರೆ ಆಕಿಗೆ ಸರ ಸರ ಅನ್ನೋ ಪದದ ಅರ್ಥನ ಗೊತ್ತಿಲ್ಲ, ಅವಸರ ಅಂದ್ರೆ ಗೊತ್ತಿಲ್ಲ ಆಕಿಗೆ. ಈಗೂನು ಅಲ್ಲೇ ಅಡಿಗೆ ಮನ್ಯಾಗ ಏನ ಮಾಡಕತ್ತಾಳ, ಹೋಗಿ ನೋಡ್ರಿ ಏನ್ ಮಾಡಕತ್ತಾಳ. ಅಂದಂಗ ಈ ಇದ್ರಾಗ ಬಿದ್ರಿ ಪುಟ್ಟಿಗೆ ಏನೈತಂದ್ರಲ್ಲ, ಬುತ್ತಿ ಐತೆ. ನಿಮ್ಮ ತಂಗಿ ಇವತ್ತು ಅಡಿಗೆ ಮಾಡೋದಿಲ್ಲ, ಇದ ಬುತ್ತಿನ. ಅಯ್ಯೋ, ನೀನು ಒಂದ ಕೈ ಅಲ್ಲ. ಆತಾಳ, ನಾನ ತಂದು ಒಳಗಿಡ್ತೀನಿ. ಏ ಇವನ ನೋಡಿಲ್ಲಿ, ನಿಮ್ಮ ಅತ್ತಿ ನಿಮ್ಮ ಮಾವ ಬಂದಾರ.
ಓ ಮಾವಾರ, ಬರ್ರಿ ಬರ್ರಿ, ಅತ್ತಿಯಾರ ಬರ್ರಿ, ಆರಾಮದಿರಿ? ಈಗ ಬಂದಿರಿ, ಬರ್ರಿ ಬರ್ರಿ. ಹ್ಞೂ ರೀ ಮಾವಾರ, ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ? ಎಲ್ಲದಾರಿ ಅಪ್ಪರ್ ಕಾಣವಲ್ರಲ್ಲ?
ನಡ್ರಿ ನಡ್ರಿ, ಅಲ್ಲೇ ಹಿಂದ್ ನಡ್ರಿ, ಕೈಕಾಲು ಮುಖ ತಕ್ಕೋರಿ. ಆ ಹಿತ್ತಲ್ದಾಗ ಅಲ್ಲೇ ಅಡಿಗೆ ಮಾಡತ್ತಾಳ ನಿಮ್ಮ ಮಗಳು. ಆಕಿ ನೀ ಮತ್ತೀಗ ಬಾರವ ಅಂತ ಕರೆದು ಬಿಟ್ರ ಎಲ್ಲ ಅಲ್ಲೇ ಅರ್ಧ ಅಕ್ಕ ನಿಂದ್ರಿಸ್ಬಿಡ್ತಾಳ. ಅಡಿಗೆ ಮನ್ಯಾಕ ಹೋಗ್ರಿ ನೀವ.
ಹ್ಞೂ ರೀ, ಆತಾಳ್ರಿ. ಮಾವರ, ನಂಗೆ ಎರಡು ಕೈಲಿ ಎತ್ತಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಗೊತ್ತತ್ತಲ್ಲ ನಿಮ್ಗೆ. ಅದ್ರ ಬುತ್ತಿ ಐತಿ ಮತ್ತು ಅದ್ರಾಗ ಒಂದಿಷ್ಟು ಹಣ್ಣು ಕಾಯಿಪಲ್ಲೆ ಅವು ಇವು ತಂದೀವಿ. ದಾರ್ಯಾ ಬರುಮ್ಲ ಸಂತ್ ನಡ್ಯಾಕತ್ತಿತ್ರಿ, ಅಲ್ಲಿ ತಂದ್ವಿ. ಒಂದಿಟ್ಟು ಅಡ್ಗೆ ಮನೆ ತಂದಿಟ್ಬಿಡ್ರಿ. ಹಾಂ ಹಾಂ, ಆತಾಳ್ರಿ, ನೀವು ಹೋಗ್ರಿ, ಅಡ್ಗೆ ಮನೆಗೆ ಅದಾವಡ್ರಿ, ಮಾತಾಡ್ಸ್ರಿ ಅಲ್ಲೇ. ಕೈಕಾಲು ಮುಖ ತಕ್ಕೊಂಡು ಅಡ್ಗೆ ಮನೆಗೆ ಹೋಗ್ರಿ. ಹಾಂ, ಹ್ಞೂ ರೀ, ಆತಾಳ್ರಿ.
ಯಪ್ಪ, ನನಗೆ ಸಾಕಾಗಟ್ಲೋ ಯಪ್ಪ. ಎಲ್ಲ ಇಟ್ಲ ಯಪ್ಪ ಅಡಿಗೆ ಮನೆಯಾರ ನಡಿ ಅತ್ಲಾಗ.
ಇಲ್ಲ ಐತಲ್ಲ, ಎದ್ರಿಗೆ ಐತಲ್ರಿ ಬಾಕ್ಲ, ಇದ್ರಾಗಿದ್ದ ಒಳಗೆ ಹೋದ್ರೆ ಅಡಿಗೆ ಮನೆಗೆ ಹೋಗ್ತೀರಿ, ಹೋರಿ. ಇಳಿಯಾಕ ಹೋಗ್ಬೇಡ್ರಿ, ಮತ್ತೆ ನಿಮಗೆ ಇಳಿದು ಹತ್ತಕ್ ಬರ್ದಿಲ್ಲ, ಹಂಗ ಕಮ್ದಿಂದ ಹೋಗ್ಬಿಡ್ರಿ.
ಆಟಪ್ಪ ಆಟ. ಅಯ್ಯಪ್ಪ ನಡೀಲ ಯಪ್ಪ, ಒಂದಿಷ್ಟು ನೀರು ಕುಡಿಯೋಣ ತಮ್ಮ.
ಹ್ಞೂ ಯವ್ವ.
ಯವ್ವ ಉರಿತವ ಯವ್ವ ಒಲಿ, ಯಾಕ ಪುಣ್ಯ. ಏನವ ಇದ ವರ್ಷ ಮಾಡ್ತೀಯನ ಏನು ಮುಂದ್ ವರ್ಷ ಮಾಡ್ತೀಯ ಅಡಿಗೆ? ನೋಡಲ್ಲಿ ನಿಮ್ಮ ಅವ್ವ ನಿಮ್ಮ ಅಣ್ಣನ ಬಂದು ನಿಂತಾರ. ಅಣ್ಣ, ಅವ್ವ, ಯಾವಾಗ ಬಂದ್ರಿ?
ಇವಾಗ ಬಂದ್ರವ, ಇವಾಗ ಬಂದ್ವಿ. ಯವ್ವ ತಾಯಿ, ನಾನು ಕುಂಡಿರ್ತೀನಿ, ಒಂದಷ್ಟು ಕುಡಿಯಕ್ಕೆ ನೀರ್ತಾ ಇಲ್ಲಿ. ಮೊದ್ಲ ಚಕಡಾಗ ಅಲ್ಲಿಂದ ಟಕ ಟಕ ಕಂಡ ಬರಟ್ಲಿಗೆ ನಾವು ಮೈಕೈ ನೋವಾಗಟ್ಟಿ, ಮೊದ್ಲು ನೀರ್ತಾ ಒಂದಷ್ಟು ಕುಡಿಯಕ.
ಹ್ಞೂ ಹ್ಞೂ ಯವ್ವ, ಬಾ ಕುಂದ್ರ ಬಾ, ಮಾಡ್ಕೊಡ್ತೀನಿ ಬಾ. ಪಾನ್ಕನ ಮಾಡ್ಕೊಡ್ತೀನಿ ಬಾ, ನೀರು ಯಾಕ?
ಯವ್ವ, ಮೊದ್ಲು ನೀರ್ತ, ಆಮೇಲೆ ಪಾಕ ಮಾಡುವಟ್ಟ. ಹೊಟ್ಟಷ್ಟು ಶಾಂಗಾಗೈತಿ. ಬುಟ್ಟಿ ಇಟ್ಟೋಡು, ಬಡ ಬಡ ಬುಟ್ಟಿ ಬಿಚ್ಚಿ ಹಚ್ಚಿಟ ನಮಗೂ ನಿಮ್ಮ ಅತ್ತೆಯರಿಗೂ ಹಚ್ಕೊಡು. ಏನಾಗ್ಲಿ ಊರೂರಿ ನಾಲ್ಕಾಗೈತಿ, ಇನ್ನೂ ಅಡುಗೆ ಮಾಡಕತ್ತೀಯ? ಅದೇ ಅಂತ ಅಡುಗೆ ಮಾಡ್ತಿಲ್ಲ ನೀನು.
ಹಾಂ ಹಾಂ ಯವ್ವ, ಮೊದ್ಲು ನಮಗೂ ಹಚ್ಚಿತಾ, ನೀವು ಆಮೇಲೆ ಕುತ್ಕೊಂಡು ತಾಯಿ ಮಕ್ಳು ಮಾತಾಡುವಂತ್ರಿ ಅಂತ. ಮೊದ್ಲು ಹಚ್ತಾ ಇಲ್ಲಿ ಬುತ್ತಿ ತಂದಾರಂತ. ಬಡ ಬಡ. ಯಾರು ಮಾಡ್ಯಾರ್ರಿ? ನಿಮ್ಮ ಸೊಸ್ತ್ಯಾರು ಮಾಡ್ರಿ ಇಬ್ರು?
ಹ್ಞೂ, ಮಟ್ಟ್ಯಾರ ಬರ್ತಾರೆ ಅವರ ಬಿಡಾಡರ ಮಾಡ್ಯಾರ. ಏನ ಮಾಡು ಮಾಡು ಅಂದಿದ್ದಕ್ಕ ಮಾಡ್ಯಾರ ಅವ್ರ. ಅದ್ರ ಹಗಾಡಾರ ಬಿಡಾಡರ, ಏನು ಮಾಡೋಕ್ಕಾಗಲ್ಲ.
ನೋಡವ್ವ ನಿರ್ಮಲ, ನೋಡು ಏಟತ್ತಿ ಬಿಟ್ರ ನಿಮ್ಮ ಅವ್ವಾರ್ ಕೇಳು. ಆಟ ತನ್ನತ್ಲಿಗೆನ ಎಲ್ಲ ಬುತ್ತಿ ಬುರ್ಲಿ ಎಲ್ಲ ತಯಾರು ಮಾಡಿ ಹೆಂಗೆ ಕೊಟ್ಟು ಕಳ್ಸ್ಯಾರ ನೋಡು. ನೋಡ್ ಕಲಿ, ನೀನದೀದಿ. ಆ ಏಳೋದು 9ಕ್ಕ, ಮಾಡೋದು ನಾಷ್ಟ ಮಾಡೋದನ 12ಕ್ಕ, ಅಡ್ಗೆ ಮಾಡೋದು 4ಕ್ಕ, ಉಣ್ಣೋದು 6ಕ್ಕ. ಯಾರು ಮಾಡ್ತಿದ್ದಾರವ? ಆ ನಿನ್ನಂಗೆ ಏನಾರ ಬಾಳೆ ಮಾಡ್ಬಿಟ್ರ ಯವ್ವ ತಾಯಿ ನಿರ್ಮಲ. ನೋಡ್ ಕಲಕ, ಬಡ ಬಡ ಹಚ್ಚಿ ತಾ ನಮಗ, ಆಮೇಲೆ ಏನಾರ ಮಾಡುವಂತೆ ಅಂತ. ಒಂದು ಹೊತ್ತು ಮನೆ ಅಡ್ಗೆ ಮನೆ ಸೇರಿದ್ಲು ಅಂದ್ರೆ ಮುಗಿದು ಹೋತ್. ಮೂರು ಹೊತ್ತು ಅಡ್ಗೆ ಮನ್ಯಾಗನ ಬಟ್ಟಿ ಒಗ್ಯೋದಿಲ್ಲ, ಮುಸ್ರಿ ತಿಕ್ಕೋದಿಲ್ಲ, ಏನೇನು ಇಲ್ಲ. ನಾನು ಎಲ್ಲ ಮ್ಯಾಗಲ್ ಕೆಲಸ ಮಾಡಿ ಮತ್ತೆ ಬಟ್ಟಿ ಹೊಲ್ದು ಬ್ಯಾರೆ ಜಂಪರ್ ಹೊಲ್ದು ನಾನು ರೊಕ್ಕ ಮಾಡಿಟ್ಕಂತೀನಿ. ನಿನ್ನಂತ ಹೆಣ್ಮಕ್ಳು ಏನಾರ ಬಾಳೆ ಮಾಡ್ಬಿಟ್ರ ಮುಗಿದು ಹೋತು. ಹೋಗೋಗು, ಹಚ್ಕೊಡು. ಹ್ಞೂ ರೀ ಅತ್ತಿಯರ, ಆತ್ರಿ.
ಏ, ಆ ಚೀಲ ಜೋಪಾನ ನಿನ್ನ ಕೈಯಂಡು ತಾ ಇಲ್ಲ ಚೀಲನ.
ಯವ್ವ, ನೀ ಅಲ್ಲಿ ಕುಂದ್ರು, ಅಲ್ಲಿ ಚಾಪೆ ಶೌಡಲ್ಲಿ ಅಲ್ಲಿ ಕುಂದ್ರ ಬಾ. ಅಲ್ಲಿ ಅಲ್ಲಿ ಕುಂದ್ರಿ ನೀನು, ಅಲ್ಲೇ ಉಣವಂತೆ ಅಂತ ಅಲ್ಲೇ ಮಕ್ಳ ಇಡ್ತೀನಿ ಚೀಲನ. ಏನು, ನಾನು ಒಂದಿಟ್ಟು ಹಂಗೆ ಅಡ್ಡಾಡ್ಕೊಂತ ಬರ್ತೀನಿ. ನಮಗೆ ಚುಟ್ಟ ಸೇರ್ಲಿಲ್ಲ ಅಂದ್ರೆ ಸಮಾಧಾನ ಆಗೋದಿಲ್ಲ. ನಾ ಬಂದು ಹಿಂದಗಡ್ಸೆ ಉಣ್ತೀನಂತ. ಮೊದ್ಲು ಅವ್ರ ಕಾಯಕತ್ತಾರ ಉಣ್ಣಾಕೇಕಿ ಅಡ್ಗಿನ. ಮೊದ್ಲು ನೀನು ಅವ್ರು ಉಣ್ರಿ, ನಾ ಒಂದು ಚುಟ್ಟ ಸೇದಿ ಬಂದು ಉಣ್ತೀನಿ.
ಏ, ಉಂಡು ಹೋಗ್ಬಿಡ್ಲಾ?
ಬೇಯವ್ವ, ಕಾಲ್ ಮಾಡಿ ಬಂದವ ನನಗೆ, ನಾನು ಹೋಗಿ ಕಾಲ್ ಮಾಡ್ದು ಬರ್ತೀನಿ. ಈಟತ್ತಾತ್ ನಾನು. ಕುಂದ್ರಿ ಇಲ್ಲಿ ನೀನು.
ಸರಿಲೋ, ಇಲ್ಲಿ ತಾಯಿ ಮಗಳು ಏನು ಮಾತಾಡ್ತಾಳೆ ಕೇಶಂತೀನಿ. ಸಕ, ಇಲ್ಲಿ ಚೆಕ್ ಬಾ.
ಏ, ಹೋಗ್ಲಿ ಬಾ ಬೇಯವ್ವ, ಏನಾರ ಯಾಕ ಮಾತಾಡ್ವಲ್ರಕ್ಕ? ಅಪರೂಪಕ್ಕೆ ಬಂದಾರ, ಏನ್ರ ಮಾತಾಡ್ತಾರ, ಬಾ ಹೋಗ್ಲಿ ನೀನು.
ಏ, ನಿನಗೆ ಗೊತ್ತಾಗೋದಿಲ್ಲ ಸಕ್ಕ. ಆಕಿ ನೋಡಿ ಏನು ಎಲ್ಲ ಚೀಲನೂ ಕೆಳಗಿಟ್ಟಾಳ. ಅದು ಒಂದು ಚೀಲಕ್ಕೆ ಹೆಂಗ ಮಗ್ಳಿಟ್ಕೊಂಡ್ ಕುಂತ ಅವಡಲ್ಲಿ. ಸಕ, ಈಚೆ ಕಡೆ ಬಾ ಇಲ್ಲಿ. ಯವ್ವ, ಏನೇನು ಕಟ್ಟಿಗೆ ಬಂದಿರ್ಬೆ? ಕರ್ಚಿಕಾಯಿ, ರವಾ ಉಂಡಿ ಎಲ್ಲ ಕಟ್ಟಿಗೆ ಬಂದಿಲ್ಲ? ತುಪ್ಪದಾಗ ಮಾಡಿಲ್ಲ ಅತ್ತಿಗೆಮ್ಮ?
ಅಯ್ಯೋ ಬಿಡಾಡಿ, ತುಪ್ಪದಾಗ ರವಾ ಉಂಡಿ ಮಾಡಕ ನಾನು ಅವ್ರಿಗೆ ಬರ್ತೀನಂತ ಹೇಳಿದ್ದಿಲ್ಲ. ಅಲ್ಲಿ ಏನೇನಾಗೈತೆ ಅಂತ ನಿನಗೆ ಹೆಂಗೆ ಗೊತ್ತೈತಿ? ಹಗುರದ್ರಂತ ಮಾಡ್ಯಾರ ನೀನು ಅವರಿಬ್ಬರು ಬಿಡ್ಯಾರ. ಈಗ ಏನೇನ ಮಾಡಿ ಕಟ್ಟೆವು ಅದನ್ನು ತಿನ್ನು. ಇನ್ನೊಮ್ಮೆ ಇನ್ನೊಮ್ಮೆ ಬರ್ತೀನಲ್ಲ, ಅವಾಗೆಲ್ಲ ಕಟ್ಕೊಂಡ್ ಬರ್ತೀನಿ.
ಅಯ್ಯ, ರವಾ ಉಂಡಿ ಎಷ್ಟು ಚಲೋ ಮಾಡ್ತಿದ್ಲಾಕಿ ಲಕ್ಷ್ಮಿ. ಕಟ್ ಮಾಡ್ಕೊಂತ ಆರಾಮಾಗಿ ಬರೋದಲ್ಲ ಅನ್ಬೆ. ಅವಸರ ಅವಸರ ಮಾಡಿ ಬರೋದೇನಿತ್ತೀಗ?
ನಾನು ವಿಮ್ಲಿ ಮನೆಗೆ ಹೋಗಿದ್ದೆ. ವಿಮ್ಲಿಗೆ ನಿನಗ ಇಲ್ಲೇನ್ರ ಅದಾಳ ನಿಮ್ಮ ಅಟ್ಟಿ ನೋಡು ಮಟ್ಟ.
ಇಲ್ಲಿ ಹೇಳ್ಬೆ, ಇಲ್ಲಿಲ್ಲ, ಹೊರಗೆ ಹೋದ್ರವ್ರು. ಅವ್ರಿಗೀಗ ಉಣ್ಣಕ್ಕೆ ಕೊಡ್ಬೇಕು, ಉಣ್ಣಕ್ಕೆ ಕಾಯ್ತಾರ ಅವ್ರು. ಮೊದ್ಲು ಬರ್ತಾರೆ. ಈಗ ನಾನು ತಾಟ್ ಹಚ್ಚಿ ಕರೆದ್ನೆ ಅಂದ್ರೆ ಓಡಿ ಬಂದು ಮೊದ್ಲು ಗಬ ಗಬ ತಿಂದು ಹೋಗ್ಬಿಡ್ತಾರೆ. ಮುಗಿದೋತು, ನನಗೈತೆ ಇಲ್ಲ ಅಂತಂದು ಹೇಳು ಹೇಳು ವಿಮ್ಲಿಗೂ ನನಗೂ. ವಿಮ್ಲಿ ಊರಿಗೆ ಹೋಗಿ ಬಂದೆ ಈಗ.
ಹ್ಞೂ, ಹೋಗಿ ಅಲ್ಲೇ ಹೋಗಿದ್ದೆ. ಒಂದು 4 ದಿನ ಅಲ್ಲಿದ್ದು ಆಕಿನ ಹತ್ರ ಮಾತಾಡ್ಸಿ, ಆಮೇಲೆ ಇನ್ನೊಂದು 4 ದಿನ ನಿಮ್ಮ ಮನೆ ಬಂದು ಇರೋಣ ಅಂತ ಅನ್ಕೊಂಡೆ ನಾನು. ಆದ್ರ ಅವ್ರ ಅತ್ತಿ ಬಾಯಿ ಮಾಟಿಗೂ ಇರು ಅನ್ಲಿಲ್ಲ. ಅದ್ಕ ಸಿಟ್ಟು ಹತ್ತಿ ಆಕಿಗಂತೇಳಿ ಕೊಡಕ ಒಂದು ಒಟ್ಟ ನಾನು ನಾಲ್ಕು ಬಳೆಯಾಗ ಎರಡು ಬಳೆ ನಿನಗ, ಎರಡು ಬಳೆ ಆಕಿಗಂತಂದಿದ್ದೆ ಬಂಗಾರದ್ವು. ಅವ್ರ ಅತ್ತಿ ನನ್ನನ್ನು ಇರು ಅನ್ಲಿಲ್ಲ ನೋಡು, ನನಗೆ ಸಿಟ್ಟು ಬಂದ್ಬಿಡುತ್ತೆ. ಅದಕ್ಕನ ನಾನು ಪದಕ ಸರ ಇಟ್ಟು ನೋಡು, ಒಂದು ಅಕ್ಕಿ ಕೊಟ್ಟಿದ್ದೆ, ಒಂದು ಗುಂಡಿನ ಸರ ನೀನು ಕೊಟ್ಟಿದ್ನಲ್ಲ, ಬೋರ್ ಮೇಲ್ಗುಂಡಿನ ಸರ, ಮೇಲ್ಗುಂಡಿನ ನಿನಗೆ ಕೊಟ್ಟಿನ, ನೀ ಹಾಕೊಂಡು ಇಲ್ಲಿ ಗಡ್ಡನ. ಆಕೆ ಏನು ಮಾಡ್ಯಾಳ, ಆಕೆ ಪಡ್ಕು ಸರನ ಅವ್ರ ಅತ್ತಿ ಕೊಟ್ಟಾಳ. ಅದು ಒಂದು ಸಿಟ್ಟು ಬಂದ್ಬಿಡುತ್ತೆ ನನಗೆ. ಅದಕ್ಕೆ ಆಕೆಗೆ ಯಾವ ಬಂಗಾರ ಸಾಮಾನನ್ನು ಕೊಟ್ಟಿಲ್ಲ ನಾನು. ಹೊಸ ಮನ್ಯಾಗ ಇವರು ಮುಟ್ಟ ಹೋದಾಳಲ್ಲ, ಮುಟ್ಟ ಅಕ್ಕನ ಮನ್ಯಾಗ ಬಾಡಿಗೆ ಇದ್ರಿ ಇವರು ಹೊಸ್ರು. ಅಲ್ಲಿಂದ ನಾನು ನಮ್ಮ ಮನೆಗೆ ಬಂದು ನಾ ಮುಚ್ಚಿಟ್ಟಿದ್ನಲ್ಲ ಗುಣೆದಾಗ ಹೊಸು ಬಂಗಾರ ಸಾಮಾನನ, ಅವನ್ನೆಲ್ಲ ತಕ್ಕೊಂಡು ನಿನಗ ವಿಮ್ಲಿ ಕೊಟ್ಟು ಬಿಡೋಣ, ನಾ ಇನ್ನು ಎಷ್ಟು ರೊಕ್ಕಂತ ನಾ ತಗೊಂಬಂದ್ರ ವಿಮ್ಲಿ ಅಟ್ಟಿ ನಾನು ಇಟ್ಕೊಳ್ಳಿಲ್ಲಲ್ಲೇ. ಅದಕ್ಕೆ ಆಕಿಗೆ ಏನು ಕೊಟ್ಟಿಲ್ಲ. ಈಗ ನಿಮ್ಮ ಅಟ್ಟಿನೂ ಅಷ್ಟ ಇರು ಅಂದ್ರು ನಿನಗೆ ಏನ್ರ ಬಂಗಾರ ಸಾಮಾನು ಕೊಟ್ಟು 4 ದಿನ ನನ್ನ ಚೆಂದ ನೋಡ್ಕೊಂಡ್ರ, ಇಲ್ಲ ಅಂದ್ರ ಏನು ಬಂಗಾರ ಸಾಮಾನೂ ಇಲ್ಲ ನೋಡು ನಿನಗೂ.
ಹೌದಾ, ಬಂಗಾರ ಸಾಮಾನು ತಂದಾಳ? ಎಲ್ಲ ಪಾಲ್ಸಿ ಮುದುಕಿ, ಪರವಾಗಿಲ್ಲ.
ಚಂದಗ ಒಂದ್ 4 ದಿನ ಅಲ್ಲ ಇಲ್ಲೇ ಇಟ್ಕೊಳಣ. ಎಲ್ಲ ಬಂಗಾರ ನಿಕ್ಕಿಗೆ ಕೊಟ್ಟೋಲಿ. ನಾನೇ ನಿಕ್ಕಿ ಜಾಕ್ರಿ ಮಾಡೋದೈತಾ, ಮಗಳದಳಲ್ಲ ಮಾಡ್ತಾಳ. ಹಾಂ ಅಷ್ಟೇ. ಚಲೋ ಚಲೋ ಆತ. ಅದ ಅನ್ಕಂತಿರ್ತೀನಿ, ಗುಂಡಿನ ಸರ ಯಾವಾಗ್ಲೂ ಕೊಳ್ಳ ಹಾಕ್ಯಂಡ ಮರಿತಾಳ ಅದನ್ನ. ಮಾತಾಡ್ತೀನಿ, ಎಲ್ಲ ಈಕಿಗೆ ಕೊಟ್ಟೋಗ್ಬೇಕು ಹಂಗ ನಾ ಮಾತಾಡ್ತೀನಿ, ಬಿಡುದಿಲ್ಲ. ಯವ್ವ, ನಾಲ್ಕು ಬಳಿ ನಂಗ ಕೊಡ್ತೀಯಾ ಬೇ?
ಹ್ಞೂ, ಮತ್ತು ಈಗ ಅವೇ ಆಡಂಟ್ರ ನನ್ನನ್ನು ಚಂಡಗ ನೋಡ್ಕೊತಾವೆಲ್ಲ, ನನಗಂಕೂ ಗೊತ್ತಿಲ್ಲ. ದಿನಾ ಬೆಳಗಾಟ್ರೆ ನನ್ನ ಜೊತೆ ಜಗಳ ಮಾಡ್ತಾವೆ ಲಕ್ಷ್ಮೀ ಪದ್ಮಿ. ಮತ್ತು ನೀವು ಮಕ್ಕಳಂತ ನೀವು ಓದಿರಲ್ಲವ, ನಿಮ್ಗೆ ಕೊಡ್ಬೇಕಂತ ನಾ ತಂದೀನಿ. 4 ದಿನ ಇದ್ದು ನೋಡ್ತೀನಿ ಹೆಂಗೆ ನೋಡ್ಕೊತೀನಿ ನನ್ನ ಅಂತಂದು. ಅದ್ರ ಮ್ಯಾಗ ಎಷ್ಟು ಬಂಗಾರ ಕೊಡ್ಬೇಕು ಏನು ಕೊಡ್ಬೇಕನ್ನ ನೋಡ್ತೀನಿ. ಈ ಚೀಲದಾಗ ಬಂಗಾರ ಎಲ್ಲ.
ಹ್ಞೂ ಹ್ಞೂ ಆತಾಳ, 4 ದಿನ ಇರು. ನಮ್ಮ ಅತ್ತೆ ಏನು ಅಂತಾಳ ಅಂಬೆ ಅವ್ವ, ಬ್ಯಾಡ ಅಂದ್ರ ಮತ್ತು ನಂಗೂ ಬಂಗಾರ ಕೊಡುದಿಲ್ಲನು?